ನಮ್ಮೆಲ್ಲರ ಪ್ರೀತಿಯ ನಟಿ, Kannadathi ಭುವಿ ಅಂತಾನೆ ಫೇಮಸ್ ಆಗಿರುವಂಥ ಪ್ರೀತಿಯ Ranjani ರಾಘವನ್ ಇದೀಗ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದು ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗೋದು ಗ್ಯಾರಂಟಿ. ಸೊ ಹಾಗಾದ್ರೆ ಏನಿದು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. ಹೌದು, Ranjani ರಾಘವನ್ ನಮಗೆ ಇಷ್ಟವಾಗಿರುವಂಥ ನಟಿ. ಕನ್ನಡತಿಯಲ್ಲಿ ಸತತ ಮೂರು ವರ್ಷಗಳ ಕಾಲ ಮನೋರಂಜನೆ ನೀಡಿದ್ರು. ಸೊ ಹೀಗಾಗಿ Ranjani ಅವರಿಗೆ ತುಂಬಾನೇ ಸಪೋರ್ಟ್ ಮಾಡುವುದು ತುಂಬಾನೇ ಮುಖ್ಯವಾಗಿರುತ್ತೆ. ಈಗ Ranjani ಅವರ ಒಂದು ಹೊಸ ಸಿನಿಮಾದ ಒಂದು ಸಾಂಗ್ ರಿಲೀಸ್ ಆಗ್ತಿದೆ. ಲಿರಿಕಲ್ ವಿಡಿಯೋ ಲಬ್ಬು ಡಬ್ಬು ಎಂಬ ಒಂದು ಅದ್ಭುತವಾದಂಥ ಲಿರಿಕಲ್ ಸಾಂಗ್ ರಿಲೀಸ್ ಆಗ್ತಿದೆ ಡಿಸೆಂಬರ್ ಹದಿನೇಳನೇ ತಾರೀಕು. ಸೊ ಹೀಗಾಗಿ Ranjani ಎಲ್ಲರಿಗೂ ಕೂಡ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದು, ಅದ್ಭುತ ಪೋಸ್ಟರ್ ಅನ್ನು ಕೂಡ ಶೇರ್ ಮಾಡಿದ್ದು, ಎಲ್ಲರೂ ಕೂಡ ಮಿಸ್ ಮಾಡದೆ ಲಿರಿಕಲ್ ವಿಡಿಯೋ ಸಾಂಗ್ ಅನ್ನು ನೋಡಿ. ಹದಿನೇಳನೇ ತಾರೀಕು ರಿಲೀಸ್ ಆಗ್ತಿದೆ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದ್ದು, ನಾನು ಕೂಡ ಶೂಟಿಂಗ್ ನಲ್ಲಿ ತುಂಬಾ ಎಂಜಾಯ್ ಮಾಡಿದ್ದೇನೆ. ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗುತ್ತೆ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾನೇ ಮುಖ್ಯವಾಗಿರುತ್ತೆ. ಹೀಗಾಗಿ ಮಿಸ್ ಮಾಡದೆ ನೋಡಿ ಅನ್ನುವಂಥ ಮಾತನ್ನು ಕೂಡ ತಿಳಿಸಿದ್ದು, ಇದಕ್ಕೆ ಅಭಿಮಾನಿಗಳು ಸಾಕಷ್ಟು ಪ್ರಶ್ನೆಗಳನ್ನು ಸಹ ಕೇಳಿದ್ದಾರೆ. ನಿಮ್ಮ ಒಂದು ಸಿನಿಮಾಗೆ ಸಪೋರ್ಟ್ ಮಾಡ್ತೀವಿ, ಆದರೆ ನಿಮ್ಮ ಒಂದು ಮದುವೆ ವಿಚಾರ ತಿಳಿಸಿ ಹಾಗೆ ಹೀಗೆ ಅಂತ. ಶೀಘ್ರದಲ್ಲಿ ಅದನ್ನು ಕೂಡ ತಿಳಿಸ್ತೇನೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಟಿ Ranjani ರಾಘವನ್. ಇವರನ್ನ ತುಂಬಾನೇ ಇಷ್ಟಪಡ್ತಾರೆ. ಸದ್ಯಕ್ಕೆ Ranjani ಅವರ ಒಂದು ಸಿನಿಮಾ ಕುರಿತಾಗಿರುವಂತಹ ಸುದ್ದಿ ಈಗ ವೈರಲ್ ಆಗಿದ್ದು, Ranjani ಸಿಕ್ಕಾಪಟ್ಟೆ ಸೂಪರ್ ಆಗಿ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ, ನಡೆಸ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಆಫರ್ಸ್ಗಳು ಕೂಡ ಸಿಗ್ತದೆ. ಜೊತೆಗೆ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊಳ್ಳಲು ಮುಂದಾಗಿದ್ದಾರೆ.